ನಿಮ್ಮ ಪ್ರಕಾರ ಯಾವ Application better? Rapido, Porter?
ಆಡುಗೋಡಿಯಿಂದ ಮುಂದೆ ಒಳಗಡೆ.
ಕ್ಯಾನ್ಸಲ್ ಮಾಡಿದ್ರೆ 1 hour off.
Online payment.
ಅಯ್ಯೋ ನಿಜವಾಗ್ಲೂ ನೀವು ನಿಮ್ಮಂಥವ್ರು ಇರೋದ್ರಿಂದಾನೇ ನಾವು ಡೆಲಿವರಿ ಅಲ್ಲಿ ಎಲ್ಲರೂ ಬದುಕಕ್ಕಾಗೋದು. ನಿಜವಾಗ್ಲೂ ನಿಮ್ಮನ್ನ ಮೀಟ್ ಮಾಡಿ ತುಂಬಾ ಸಂತೋಷ ಆಯ್ತು. ಬ್ರೇಕ್ಫಾಸ್ಟ್ ಆಯ್ತಾ?
ಏನಿಲ್ಲ, ತುಂಬ ಖುಷಿ ಆಗುತ್ತೆ ನಮಗೂ. ಏನಪ್ಪ ಅಂದರೆ ನಾವೇನೋ ಕಷ್ಟಪಟ್ಟು ಏನೋ ಒಂದು ಮಾಡ್ತಾ ಇದೀವಿ ಅಂದಾಗ ಈ ಥರ ಬಂದು ಮಾತನಾಡಿಸಿದಾಗ ನಮಗೂ ಇನ್ನೂ ಬೂಸ್ಟ್ ಸಿಗುತ್ತೆ. ಬೈಯೋರು ಇರ್ತಾರೆ, ಹೊಗಳೋರು ಇರ್ತಾರೆ. ಹೊಗಳ್ಕೆನೆ ತಗೋಬೇಕು, ತೆಗಳ್ಕೆನೆ ಬಿಟ್ಟು ಹೋಗ್ತಾ ಇರ್ಬೇಕು. ಅಂದರೆ ತುಂಬ ಜನ ನಾವು 1,500, 2,000, 3,000 Earnings ನೋಡ್ಬಿಟ್ಟು ಊರು ಬಿಟ್ಟು ಬರ್ತೀನಿ ಅಂತಾರೆ. ಸೊ ಅದ್ರಲ್ಲಿ ತಪ್ಪಿಲ್ಲ, ಬಟ್ ಆದರೆ ದಯವಿಟ್ಟು
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಓಂ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ, ಇವತ್ತು ದಿನ 5, ಬೆಳಗ್ಗೆ ಟೈಮ್ ಬಂದು 6:30. ಸೊ ಇವತ್ತು ಬೇಗ ನಮಗೆ ಪೂಜೆ ಸಿಕ್ತು. ಮಂಗಳಾರತಿ ಆಯ್ತಲ್ಲ, 6:21, ಎಕ್ಸಾಕ್ಟ್ 6:30.
6:21. ಮಂಗಳಾರತಿ ಆಗಿದೆ, ಮಹಾಮಂಗಳಾರತಿ ಆಗಿಲ್ಲ.
ಹಾಂ, ಸೊ ಈಗ ಮಂಗಳಾರತಿ ಮುಗಿಸ್ಕೊಂಡು ಚಾರ್ಜಿಂಗ್ ಸ್ಲಾಟ್ ಕಡೆ ಹೋಗ್ತಾ ಇದೀವಿ. ಇವತ್ತು ದಿನ 5 ಯಾವ ರೀತಿ ಇರುತ್ತೆ ನೋಡೋಣ. Earnings ಆಗಲಿ, ನಮ್ಮ ದಿನ ಆಗಲಿ, ಸೊ ಯಾವ ರೀತಿ ಇರುತ್ತೆ ಅಂತ. ಸೊ ತುಂಬ ಜನಕ್ಕೆ ನಮ್ಮ ಸ್ವಾಮಿಗಳು ಮಾತಾಡ್ತಾರೆ ಪಾಪ.
ಏ
ಲಾಸ್ಟ್ ವ್ಲಾಗಲ್ಲಿ ಮಾತನಾಡ್ಸಿಲ್ಲ ಅನ್ಸುತ್ತೆ, ಬೇಜಾರಾಗಿದ್ದಾರೆ.
ಇಲ್ಲ,
ಯಾಕಯ್ಯಪ್ಪ?
ಚಾನ್ಸೇ ಇಲ್ಲ, ಏನೂ ಇಲ್ಲ. ನಮ್ಮ ಸ್ವಾಮಿಗಳಿಗೆ ಡೇ 3 ಏನು ಬಂದಿದೆ ಅಂತ ನನಗೆ ಬರಕ್ಕೆ ಹೋಗ್ಬಾರ್ದು, ಅದೊಂದೇ ಕೇಳ್ಕೊತೇನೆ.
ಸೊ ಹೇಳೇ ಹೇಳಿ ಸ್ವಾಮಿ, ನಿಜ ಹೇಳ್ತೀನಿ, ನಮ್ಮ ಸ್ವಾಮಿಗಳು ಮಾತ್ರ ಭಾರಿ ಬುದ್ಧಿವಂತರಿದ್ದಾರೆ. ಏನಕ್ಕೆ ಅಂತ ನಮ್ಮ ಬೀರು ಸ್ವಾಮಿ ಗೊತ್ತು. ಬೀರು ಸ್ವಾಮಿ, ನೀ ಕಮೆಂಟ್ ಮಾಡು.
ಇಲ್ಲ, ಬುದ್ಧಿವಂತರಂತ ಅಲ್ಲ, ಬಟ್ ಡೇ 3 ಸೈಕೋ, ಡೇ 3 ಮಾತ್ರ ಸೈಕೋ.
ಅತಿ ಬುದ್ಧಿವಂತರು. ಓಕೆ, ಚಾರ್ಜಿಂಗ್ ಸ್ಲಾಟ್ ಹತ್ರ ಹೋಗ್ತಾ ಇದೀವಿ. ನಿನ್ನೆ ಅಂತೂ ಚಾರ್ಜಿಂಗ್ ಸ್ಲಾಟ್ ಹತ್ರ ಒಂದು ಕಿರಿಕಿ ಆಯಿತು. ಏನಕ್ಕಪ್ಪ ಅಂದರೆ ಚಾರ್ಜಿಂಗ್ ಸ್ಲಾಟ್ 80 ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಅದಕ್ಕೆ ಅವತ್ತು ಒಂದು ಸ್ವಲ್ಪ ಬೇಗನೆ ಮುಗಿಸ್ಕೊಂಡಿದ್ದೀವಿ. ಸೊ ಹೋಗ್ತಾ ಇದೀವಿ.
ಬರ್ತಾ ಬರ್ತಾ ಹೆಂಗಾಗ್ತೈತೆ ಅಂದ್ರೆ ಸ್ವಾಮಿ, 15 ನಿಮಿಷ 15 ನಿಮಿಷ ಮುಂದೆನೆ ಬರ್ತಾ ಇದೀವಿ.
ಮುಂಚೆ ಬರ್ತಾ ಇದೀವಿ ಮುಂಚೆ.
ನಾವೇನಾದ್ರೂ ನಾಳೆ ನಾಡಿದ್ರಲ್ಲಿ 4 ಗಂಟೆಗೆ ಬಂದು SG ಪಾಳ್ಯ ಹತ್ರ ದೇವತಾರ ನಿಂತರು ಯಾರು ಹೆದರ್ಕೋಬೇಡಿ, ಚಾರ್ಜಿಂಗ್ ಲಾಡ್ಗೋಸ್ಕರ.
ಓಕೆ, ಸ್ವಾಮಿ ಶರ್ಮ ಹೋಗಿಟ್ಟು ಚಾರ್ಜಿಂಗ್ ಸ್ಲಾಟ್ ನೋಡಿಕೊಂಡು ಡ್ಯೂಟಿ ಆನ್ ಮಾಡಿ ಪಿಚಪ್ ಮಾಡಿಕೊಂಡು ನಿಮಗೆ ಸಿಗ್ತೀನಿ. ನಿಮ್ಮ ಪ್ರಕಾರ ಯಾವ Application better? Rapido, Porter, ಯಾವ್ದು ಬೆಟರ್? ನೀವು ಮಾಡ್ತಾರ ಯಾವ್ದಾದ್ರು ರ್ಯಾಪಿಡೋ ಪೋರ್ಟರ್ ಅಷ್ಟೇ ಮಾಡಿರೋದು ನೀವು?
ಇಲ್ಲ, ಪೋಟ್ರು ರ್ಯಾಪಿಡೋ ಒಂದೆರಡು ದಿನ ಅಷ್ಟೇ. ಇದು ಊಬರ್.
ಅದೇ ನಿಮ್ಮ ಪ್ರಕಾರ ಯಾವ್ದು ಬೆಟರು?
ಸಿ
ಅಲ್ಲ, ಒಂದು ನಿಮಿಷ.
10 ಮಾರ್ಕ್ಸ್ ಕ್ವಶನ್ ಅಲ್ಲ ಇದು, 10 ಮಾರ್ಕ್ಸ್ ಕ್ವಶನ್ ಅಲ್ಲ, ಓನ್ಲಿ 2 ಮಾರ್ಕ್ಸ್ ಕ್ವಶನ್ ಇಲ್ಲ 1 ಮಾರ್ಕ್ಸ್ ಕ್ವಶನ್ ಅಷ್ಟೇ.
ಈ ಕಡೆ ನಾವು ಅದು ಅವ್ರ ಕಂಫರ್ಟಬಿಲಿಟಿ, ಯಾವ ಏರಿಯಾದಲ್ಲಿ ಇದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಕಡೆ JC road ಆ ಕಡೆ ಇದ್ರು ಅಂತಂದ್ರೆ ಪೋರ್ಟರ್ ರನ್ ಮಾಡ್ಕೊಂಡು ರ್ಯಾಪಿಡೋಲ್ಲಿ ವರ್ಕೌಟ್ ಮಾಡ್ಕೋಬೋದು, ನನ್ಗೆ ಗೊತ್ತಿದ್ದ ಪ್ರಕಾರ ಅಷ್ಟೇ ನಾನು ಹೇಳ್ಬೋದು.
ಬೆಟರ್ ಯಾವ್ದಂತೀರಾ?
ಎರಡು ಬೆಟ್ರೆ.
ಒಂದೇ ಹೇಳ್ಬೇಕು ಸ್ವಾಮಿ. ಈಗ ಒಂದು ಕ್ವಶನ್ಗೆ ನೀವು ಎರಡು ಆನ್ಸರ್ ಬರೀತೀನಿ ಅಂದ್ರೆ
ಇಲ್ಲ ಸ್ವಾಮಿ, ನನಗೆ ಎರಡರಲ್ಲೂ ಚೆನ್ನಾಗಿ ಕೊಡ್ತಾನೆ ಸ್ವಾಮಿ, ಎರಡರಲ್ಲೂ ಚೆನ್ನಾಗಿ ಕೊಡ್ತಾನೆ. ನನಗೆ ರ್ಯಾಪಿಡೋಲ್ಲಿ 0 ಕಮಿಷನ್ ಇದೆ, ಪೋರ್ಟ್ರಲ್ಲಿ 13 ರೂಪಾಯಿ ಕಿಲೋಮೀಟರ್ ಕೊಡ್ತಾನೆ. ಎರಡು ಓಕೆ ಅಲ್ವಾ ನನಗೆ?
ರ್ಯಾಪಿಡೋ 0 ಇದೆ ನಿಮಗೆ, ಈಗ ನಮಗೆ 0 ಕೊಟ್ಟಿಲ್ಲ ಯಾಕೆ?
ನನ್ 0 ಕಮಿಷನ್. ಅದು ನೀವು ಬಂದ್ಬಿಟ್ಟು ಅದು ಒಂದ್ ಮನೆಯವರಲ್ಲ, ನೀವು ಎಲ್ಲಾ ಕಡೆ ತಿರುಗ್ತಾ ಇರ್ತೀರಾ. ನೀವು ಓಲಾ, ಊಬರು, ಪೋರ್ಟರು ಅಲ್ಲ.
ಹಿಡ್ಕೊಳ್ಳಿ, ಹಂಗೆ ಹಿಡ್ಕೊಳ್ಳಿ
ಒಂದ್ ನಿಮಿಷ. ಸೊ ಇವ್ರಿಗೆ ಯಾಕೆ 0 ಕಮಿಷನ್ ಇಲ್ಲ, ನನಗೆ ಯಾಕೆ 0 ಕಮಿಷನ್ ಇದೆ ಅಂತಂದ್ರೆ, ಫಸ್ಟ್ ಆಫ್ ಆಲು ನಾನು ಅರೌಂಡ್ ಒಂದು 6-7 ಮಂತ್ಸು ಬರೀ ರ್ಯಾಪಿಡೋ ಅಷ್ಟೇ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ,
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಓಕೆ, ನೀವು ಹೇಳಿದ್ರಿ ನಾನು ಬರೀ ರ್ಯಾಪಿಡೋ ಮಾಡಿದ್ರೆ ನಂಗೆ ನಿಮ್ಗೆ ಕೊಟ್ಟಿದ್ದೀರ ಅಂತ, ತಪ್ಪು ತಿಳ್ಕೊಬೇಡಿ.
ಹಾಂ ಹಾಂ
ತುಂಬ ಕಮೆಂಟ್ಸ್ ಬರ್ತಾ ಇದೆ ನನಗೆ, ನಮಗೆ 0 ಕಮಿಷನ್ ಕೊಡ್ತಾ ಇಲ್ಲ, ಕೆಲವ್ರು ಮಾತ್ರ 0 ಕಮಿಷನ್ ಕೊಡ್ತಾ ಇದ್ದಾರೆ ಅಂತ. ದಯವಿಟ್ಟು ರ್ಯಾಪಿಡೋ ಕಂಪ್ನಿಯವ್ರು ಯಾರಾದ್ರು ನೋಡ್ತಾ ಇದ್ರೆ ಒಂದು ಕೊಟ್ಟರೆ ಎಲ್ಲರಿಗೂ 0 ಕಮಿಷನ್ ಕೊಡಿ, ಇಲ್ಲ ಎಲ್ಲರಿಗೂ ಒಂದೇ ಥರ ಕೊಡಿ. ಏನಾಗ್ಬಿಡುತ್ತೆ ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಥರ ಕೊಟ್ಟರೆ, ಈಗ ನೋಡಿ ನನಗೆ 5% ಕೊಟ್ಟವ್ರೆ, ಕೆಲವ್ರಿಗೆ 0% ಕೊಟ್ಟವ್ರೆ. ಸೊ ಅದು ನನಗೆ ಒಬ್ರು ಕಲ್ಸಿದ್ರು, ಸೊ ಅದಕ್ಕೋಸ್ಕರ
ಕೆಲವ್ರಿಗೆ 8% ಇದೆ ಕಮಿಷನು ಕೆಲವ್ರಿಗೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಹೇಳ್ತೀನಿ ನೋಡಿ, ನನಗೆ ಯಾಕೆ 0 ಕಮಿಷನ್ ಆಯಿತು ಅಂದರೆ, ಅರೌಂಡ್ 6 ಮಂತ್ಸು ಕಂಟಿನ್ಯೂಸ್ ಆಗಿ ರ್ಯಾಪಿಡೋಲ್ಲಿ ಎಷ್ಟು ಅಪ್ಡೇಟ್ಸ್ ಬಂತು. ಆ್ಯಕ್ಚುಲಿ ನಾನು ರ್ಯಾಪಿಡೋ ಮಾಡ್ಬೇಕಾದ್ರೆ ಬರೀ biketaxi ಇತ್ತು. ಸಡನ್ ಆಗಿ ಅಪ್ಡೇಟ್ ಅಂತಂದ್ರು, ಪಾರ್ಸಲ್ ಅಂತ ತಂದ್ರು. ಅವಾಗ 300 ರುಪೀಸ್ ಪೇ ಮಾಡಬೇಕಿತ್ತು. ಅವಾಗಲೂ ನಾನು ಲೈಕ್ ವಿತಿನ್ 3-4 ಡೇಸಲ್ಲೇ ಪೇ ಮಾಡ್ಕೊಂಡೆ. ಆ್ಯಂಡ್ ಫುಡ್ ಬಂತು, ಅವಾಗಲೂ ಮಾಡ್ಕೊಂಡೆ.
ಸ್ವಾಮಿ ಎಲ್ಲ ಕಟ್ಟಾಗುತ್ತೆ. 1 ಮಾರ್ಕ್ಸ್ ಕ್ವಶನ್ ಹೇಳಿ ಅಂದ್ರೆ 20 ಮಾರ್ಕ್ಸ್ ಕ್ವಶನ್ ಹೇಳ್ತಾವ್ರೆ. ಓಕೆ, ಸಿಂಪಲ್.
ಈಗ ಇವತ್ತೇ ಹೇಳ್ತಾ ಇದ್ದೀನಿ, ನಮ್ಮ ಅನ್ವೇಷಣದಲ್ಲಿ ಇನ್ನೊಂದ್ಸತಿ ಅವ್ನು ಬಂದ ಅಂತಂದ್ರೆ ಕಮೆಂಟಲ್ಲಿ ಹಾಕಿ ನೀವು.
ಏನಕ್ಕೆ ಒಂದ್ ನಿಮಿಷ ಗುಡ್ ನ್ಯೂಸ್ ಅಂತ ಕಮೆಂಟ್ ಬರುತ್ತೆ, ಗುಡ್ ನ್ಯೂಸ್ ಅಂತ ಕಮೆಂಟ್ ಮಾಡ್ತೀರಾ ನನ್ಗೆ ಗೊತ್ತು. ಬಟ್ ಇನ್ನೊಂದೇನಪ್ಪ ಅಂದ್ರೆ ತುಂಬಾ ಜನ ಕೇಳ್ತಾ ಇದ್ರಿ ಕಮಿಷನ್ ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದ್ ಥರ ಬರುತ್ತೆ ಅಂತ. ಸೊ ಆಚೆ ಅದು ಹೇಳ್ಬೇಕಾದ್ರೆ ನನಗೂ ಗೊತ್ತಿಲ್ಲ, ಐಡಿಯಾ ಇಲ್ಲ ನನಗೂ. ಕಂಪ್ನಿಯವ್ರು ಯಾರಾದ್ರೂ ನೋಡ್ತಾ ಇದ್ರೆ ಮಾಡಿದ್ರೆ ಎಲ್ಲರಿಗೂ ಒಂದೇ ರೂಲ್ಸ್ ಕೊಡಿ.
ಕಮೆಂಟ್ ಮಾಡಿ.
ಕಂಪ್ನಿಯವ್ರು ಯಾರಾದ್ರೂ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ. ಕಮಿಷನ್ ಸೊ ಈಗ ಡ್ಯೂಟಿನ ಆನ್ ಮಾಡಿದ್ವಿ. 7:40ಕ್ಕೆ ಡ್ಯೂಟಿ ಆನ್ ಮಾಡಿರೋದು. ಪೋರ್ಟರ್ ಜೊತೆಗೆ ಊಬರು, ಊಬರ್ ಜೊತೆಗೆ ರ್ಯಾಪಿಡೋ ಮೂರೂ ಆನ್ ಮಾಡ್ತೀನಿ ನಾನು. ನೋಡೋಣ ಇವತ್ತು ಎಷ್ಟು Earnings ಆಗುತ್ತೆ ಅಂತ. ಸ್ವಾಮಿಗಳು ಆಗಲೇ ಆನ್ ಮಾಡೋರೆ,
ಕಂಟೆಂಟ್ ಬೇಕು ಅಂತ ಹಿಂಗೆ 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 ಮಾಡ್ಬಿಡೋದು, ಈಗ ಮಾಡ್ಬಿಡೋದು ಹಿಂಗೆ ಫೋನು.
ನೀವು ಮಾಡಿ ಸ್ವಾಮಿ, ಯಾರು ಬೇಡ ಅಂದರು?
ನಾನು
ಮಾತು ಬರ್ತಿಲ್ಲ.
ಮಾಡಿ ಅಂದ ತಕ್ಷಣ ನನ್ನ ಕ್ಯಾಮ್ರಾ ನೋಡಿದ ತಕ್ಷಣ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಕಣ್ಣಲ್ಲಿ ನೀರೇ ಡೈರೆಕ್ಟ್ ಕ್ಯಾಮ್ರಾ ನೋಡಿದ ತಕ್ಷಣ.
3 ಅಪ್ಲಿಕೇಶನ್ನು ಆನ್ ಮಾಡಿದ್ದೀನಿ. ಊಬರು, ಊಬರ್ ಜೊತೆಗೆ ರ್ಯಾಪಿಡೋ, ರ್ಯಾಪಿಡೋ ಜೊತೆಗೆ ಪೋರ್ಟರ್.
ಸ್ವಾಮಿ ಹೌದು, ನಿಮ್ಮ ಪ್ರಕಾರ ಯಾವ್ದು ಬೆಟ್ರು?
ಯಾವುದ್ರಲ್ಲಿ
ನಿಮ್ಮ ಪ್ರಕಾರ ಯಾವ್ದು ಬೆಟ್ರು? ಪೋರ್ಟರ, ರ್ಯಾಪಿಡೋರ, ಊಬರ್? ಒಂದೇ
ಸರ್? ನನ್ನ ಸ್ವಾಮಿ, ನನ್ನ ಪ್ರಕಾರ ನಾವು ಬೆಟ್ರು. ನಾವು ಹೆಂಗೆ ಅದಕ್ಕೆ ಅಡ್ಜಸ್ಟ್ ಆಗ್ತೀವಿ ಅನ್ನೋದು ಫಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ಅಪ್ಲಿಕೇಶನ್ಸ್ಗೂ ನಾವು ಅಡ್ಜಸ್ಟ್.
ಒಂದು ಉತ್ತರದಲ್ಲಿ ನಾನು ಕೇಳಿದ್ದು ಒಂದೇ ಉತ್ತರ.
ಒಂದೇ ಉತ್ತರದಲ್ಲಿ ಹೇಳಬೇಕು ಅಂದರೆ ನನ್ನ ಪ್ರಕಾರ ಯಾವುದಾದ್ರು ಒಂದು ಅಪ್ಲಿಕೇಶನ್ ಬೆಸ್ಟು. ಅವ್ರ ಹತ್ರ ಯಾವುದಿದೆ ಅದು ಬೆಸ್ಟು.
ಅಂದರೆ ಅವ್ರ ಹತ್ರ ರ್ಯಾಪಿಡೋ ಇದ್ದರೆ ನನ್ನ ಪ್ರಕಾರ ರ್ಯಾಪಿಡೋ ಬೆಸ್ಟು, ಅವ್ರ ಹತ್ರ ಪೋರ್ಟರ್ ಇದ್ದರೆ ಪೋರ್ಟರ್ ಬೆಸ್ಟು. ಊಬರ್ ಅಂತೂ ನಾನು ಹೇಳಲ್ಲ, ಊಬರ್ ಯಾಕಂದರೆ ಈಗ ಈಗ ಮಾಡ್ತಾ ಇದ್ದೀನಿ. ಬಟ್ ನಾನು ಕ್ಲಿಯರಾಗಿ ಹೇಳಿದ್ರೆ ಊಬರಲ್ಲಿ ಅಷ್ಟು ಬರೋಲ್ಲ ನನ್ನ ಪ್ರಕಾರ, ಓಕೆನಾ?
ಕಮಿಷನ್ ಕೂಡ ಇದೆಯಲ್ಲ
ಅದರಲ್ಲಿ 8% ಕಮಿಷನ್ ಇದೆ, ಬಟ್ ಅಷ್ಟು ಬರೋಲ್ಲ ನನ್ನ ಪ್ರಕಾರ ಡ್ಯೂಟಿಲಿ. ನನ್ನ ಪ್ರಕಾರ ಬೆಟರ್ ಅಂದರೆ ಪೋರ್ಟರು ಮತ್ತು ರ್ಯಾಪಿಡೋ ಎರಡೂ ಬೆಟರೇ.
ಒಂದು
ಅವ್ರ ಹತ್ರ ಯಾವುದಿದ್ದರೆ ಅದೇ, ಅವ್ರ ಹತ್ರ ಯಾವ ಅಪ್ಲಿಕೇಶನ್ ಇದೆ ಅನ್ನೋದು ಇಂಪಾರ್ಟೆಂಟ್. ಎರಡೂ ಇದೆ ಅಂದರೆ ಎರಡೂ ಬೆಟ್ರ್. ಬಂದೇ ಇದೆ ಸ್ವಾಮಿ ನಿಮ್ಮದು,
ಇಲ್ಲ ನೋಡಿ, ನಿಮಗೆ ಬೀಳೋದು ನನಗೆ ಬೀಳ್ತಾ ಇಲ್ಲ. ಇಲ್ಲೇ ಆಗುತ್ತೆ.
ನನಗೆ ಬರ್ತಾ ಇದೆ. ನೀಲ್ಸ್ ಅಂದರೆ ಎಷ್ಟು ದೂರ ಇಲ್ಲಿಂದ?
ಇಲ್ಲ,
ಹತ್ರ ಅಲ್ಲ?
ಆಡುಗೋಡಿಯಿಂದ ಮುಂದೆ ಒಳಗಡೆ ಲೆಫ್ಟ್ ರೈಟ್ ಸೈಡ್.
ಆನ್ಲೈನ್ ಪೇಮೆಂಟ್ ಮಾತ್ರ ಆಗಿರ್ಬಾರ್ದು, ಆನ್ಲೈನ್ ಪೇಮೆಂಟ್,
ಬೇಡ ಬೇಡ, ನನಗೆ ಬೇಡ. I don't need that. Cancel ಮಾಡಿದ್ರೆ 1 hour off.
Online payment. ಅದು ಅಪಾರ್ಟ್ಮೆಂಟ್ ಸ್ವಾಮಿ, ಎರಡೂ ಅಪಾರ್ಟ್ಮೆಂಟ್. ನಾನು ಕ್ಯಾನ್ಸಲ್ ಮಾಡಿಸ್ತೀನಪ್ಪ, ಕಸ್ಟಮರ್ ಫೋನ್ ಮಾಡೋಕ್ಕಾಗಲ್ಲ.
ನನಗೆ ಬಿದ್ದಿಲ್ಲ ಅಂತ ನಂಗೆ ದುಃಖ ಆಗ್ತಿತ್ತು, ಬೇಳಾರು ಚೆನ್ನಾಗಾಯ್ತು. ಎತ್ತದ್ನಲ್ಲ 1 ಅವರ್ ಆಫ್ ಹತ್ತಿದ್ನಲ್ಲ.
ನಿಮ್ಮಂಥವ್ರು ಫ್ರೆಂಡ್ಸ್ ಮಾಡ್ಕೊಂಡಿರೋದಕ್ಕೆ ನಾವು ಈ ಪರಿಸ್ಥಿತಿಯಲ್ಲಿರೋದು.
ಆ ಟೈಮ್ ನೀವೇ ಸರ್ ಹೆಲ್ಪ್ ಮಾಡಿದ್ದು. ನಿಮ್ ಯೂಟ್ಯೂಬ್ ನೋಡ್ತಾ ಇರ್ತೀನಿ ಅವಾಗ ಏನ್ ಪ್ರಾಬ್ಲಮ್ ಅಂತ.
ಒಂದು ಆರ್ಡರ್ ಬೀಳ್ತಾ ಇಲ್ಲ. ಶಂಕರ್ ಸ್ವಾಮಿ ಒಂದು ಆರ್ಡರ್ ಬಿದ್ದೈತೆ, ಅದು ವರ್ಕೌಟ್ ಆಗಲ್ಲ.
ಪರವಾಗಿಲ್ಲ ಸರ್, ನಾನು ನೋಡ್ಕೊಂಡೆ ಸ್ವಲ್ಪ ಧೈರ್ಯದಿಂದ ಮಾಡೋದು ಇಲ್ಲ.
ಅದು ಟೈಪ್ ಸಬ್ಸ್ಕ್ರೈಬರ್ ಸಿಕ್ಕವ್ರೆ.
ತುಂಬಾ ಹೆಲ್ಪ್ ಮಾಡ್ತೀವಿ.
ಇವಾಗ ನೋಡಿ, ಯಾವ್ದಾದ್ರು 800-900 ರೂಪಾಯಿ ಆರ್ಡರ್ ಒಂದೇ ಸತಿ ಬಿತ್ತು ಅಂದ್ರೆ ಮುಗೀತು, ಹೊಡ್ಕೊಂಡು ಹೋಗ್ಬಿಡೋದು ನಾನು.
ಇವಾಗ ಯಾವ್ದು ಮಾಡ್ತಾ ಇದ್ದೀರಾ? ಬರ್ತಾ ಇದೆ ಸ್ವಲ್ಪ.
ನಾನು ಅದೇ ಮಾಡಿದ್ದೀನಿ, ರ್ಯಾಪಿಡ್ ಆನ್ ಮಾಡಿದ್ದೀನಿ, ಪೋರ್ಟರ್ ಆನ್ ಮಾಡಿದ್ದೀನಿ.
ಹಾ, ಆಗಿದೆ ನೋಡಿ, ರಿಸೀವ್ ಮಾಡಿ.
ಹೆಂಗಿದು? ಓಕೆ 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 ಸರ್, ಗೊತ್ತಿಲ್ಲ, ನಿನ್ನೆನೇ ಮಾಡಿರೋದು. ನಿನ್ನೆ 2 ಡ್ಯೂಟಿ ಮಾಡಿದೆ, ಇವತ್ತೇ ಮಾಡ್ತಾ ಇರೋದು.
ಹಾ
ಪರವಾಗಿಲ್ಲ.
ಹಾ ಸರ್,
ಊಬರಲ್ಲಿ ಲೋಕಲ್ ಕೊಡ್ತಾನಲ್ಲ, ಲಾಂಗ್ ಕೊಡಲ್ಲ,
ಹೌದು, ಲಾಂಗು ರ್ಯಾಪಿಡ್ದಲ್ಲಿ ಕೊಡೋದು. ಹೋಟೆಲ್ ಬರ್ತಾ ಇದೆ ಆರ್ಡ್ರು.
ಪರವಾಗಿಲ್ಲ,
ಹಾ,
ವರ್ಕೌಟ್ ಆಗುತ್ತೆ.
ಅಯ್ಯೋ ನಿಜವಾಗ್ಲೂ ನೀವು ನಿಮ್ಮಂತವ್ರು ಇರೋದ್ರಿಂದಾನೇ ನಾವು ಡೆಲಿವರಿಯಲ್ಲಿ ಎಲ್ಲರೂ ಬದುಕಕ್ಕಾಗೋದು. ನಿಜವಾಗ್ಲೂ ನಿಮ್ಮನ್ನ ಮೀಟ್ ಮಾಡಿ ತುಂಬಾ ಸಂತೋಷ ಆಯ್ತು. ಬ್ರೇಕ್ಫಾಸ್ಟ್ ಆಯ್ತಾ?
ಹುಷಾರು.
ಹಾ.
ನನಗಂತ್ರ ಆರ್ಡರ್ ಬೀಳ್ತಾ ಇಲ್ಲ. ಸೈಕಪ್ಪ, ಏನ್ ಏನ್ ನನಗೆ ಮೂರಲ್ಲಿ 4 ಸಿನಿಮಾ ಮಾಡ್ಬಿಟ್ಟು ಉತ್ತರ ಕರ್ನಾಟಕದಲ್ಲಿ ರಿಲೀಸ್ ಮಾಡ್ಬಿಟ್ಟು ಯಾವತ್ತು ಬಂದ್ಬಿಟ್ಟು ಈ ಲೆವೆಲ್ಗೆ ಇದು ಮಾಡಿಲ್ಲ. ಬಂದು ಸೆಲ್ಫಿ ತೊಗೊಂಡವ್ರು ಅಷ್ಟೇ. ಬಟ್ ನಮ್ಮ ಶಂಕರ್ ಅವ್ರದ್ದು ಒಂದು ಸ್ಪೆಷಲ್. ಒಂದ್ ನಿಮಿಷ ಹೆಲ್ಮೆಟ್ ತೆಗಿತೀನಿ, ನಂದೇ ಚಾನಲ್ ಅಂತ ಗೊತ್ತಾಗ್ಬೇಕಲ್ಲ, ಇಲ್ಲ ಅಂದ್ರೆ ಮತ್ತೆ ಶಂಕರ್ ಅನ್ಕೋತ.
ನನ್ನ ಚಾನಲ್ ಅದು.
ಸೊ ಇನ್ನೊಂದು ಹೇಳ್ತೀನಿ ನೋಡಿ, 4 ಸಿನಿಮಾ ಉತ್ತರ ಕರ್ನಾಟಕದಲ್ಲಿ ಆದಾಗಿನ ಬಂದ್ಬಿಟ್ಟು ನಾರ್ಮಲ್ ಆಗಿ ಸಖತ್ತಾಗಿದ್ದು ಸಿನಿಮಾ ಅಂತ ಅಂದ್ಬಿಟ್ಟು ಒಂದು ಹ್ಯಾಂಡ್ ಶೇಕ್ ಕೊಟ್ಟೋಗಿದ್ದಾರೆ. ಆದ್ರೆ ಶಂಕರ್ ಸ್ವಾಮಿಗಳು ಯಾವತ್ತು ಬಂದಾಗ ಹೆಂಗ್ ಹೇಳ್ತಾರೆ ಗೊತ್ತಾ ಹುಡುಗರು, ನಿಮ್ಮಿಂದ ನನ್ಗೆ ಅದಾಗ್ತಾ ಇದೆ ಇದಾಗ್ತದೆ ಅಂದ್ರೆ ಒಂದು ಹೆಲ್ಪ್ ಅನ್ನೋದು ಹೆಂಗಾಗ್ತದೆ ಅಂತಂದ್ರೆ ಅವ್ರು ವಿಡಿಯೋ ಮಾಡೋದ್ರಿಂದ. ಸೊ ಅವ್ರೊಂದು ಪದ ಅಂದ್ರು ಈಗ ಆ ಪದ ಪಾಪ ತುಂಬಾ ದೊಡ್ಡ ಪದ, ನಿಮ್ಮಿಂದ ನಮ್ಮ ಡೆಲಿವರಿ ಬಾಯ್ಸ್ ಜೀವನ ಹಿಂಗ್ ಆಗ್ತಾ ಇದೆ ಅಂತ ಸೈಕು. ಲೈಕ್ ಆ ಥರ ಪದಗಳು ಅವಾಗ ಹೋಗಿ ಬರ್ತಾ ಇರ್ಬೇಕು, ನಮಗೂ ಒಂದು ಎಂಕರೇಜ್ಮೆಂಟ್ ಸಿಗುತ್ತೆ. ಏನಂತೀರ ಸ್ವಾಮಿ?
ಆ ಥರ ಬಂದು ಮಾತನಾಡಿಸಿದ್ರೆ ನಮಗೂ ನಿಜ ತುಂಬಾ ಖುಷಿ ಆಗುತ್ತೆ.
ಹೋಯ್ತು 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 ಇನ್ನೊಂದು.
ಏನಿಲ್ಲ, ತುಂಬಾ ಖುಷಿ ಆಗುತ್ತೆ ನಮಗೂ. ಏನಪ್ಪ ಅಂದ್ರೆ ನಾವೇನೋ ಕಷ್ಟಪಟ್ಟು ಏನೋ ಒಂದು ಮಾಡ್ತಾ ಇದೀವಿ ಅಂದಾಗ ಈ ಥರ ಬಂದು ಮಾತನಾಡಿಸಿದಾಗ ನಮಗೂ ಇನ್ನೂ ಬೂಸ್ಟ್ ಸಿಗುತ್ತೆ. ಬೈಯೋರು ಇರ್ತಾರೆ, ಹೊಗಳೋರು ಇರ್ತಾರೆ. ಹೊಗಳ್ಕೆನೆ ತಗೋಬೇಕು, ತೆಗಳ್ಕೆನೆ ಬಿಟ್ಟು ಹೋಗ್ತಾ ಇರ್ಬೇಕು. ಸ್ವಾಮಿ ಶರಣಮಯ್ಯಪ್ಪ.
ಈಗ ನನ್ನ ಪ್ರಕಾರ ಒಂದೇ ಸಜೆಷನ್, ಯಾರೇ ಯೂಟ್ಯೂಬರ್ಸ್ ಆಗಿರ್ಲಿ, ನಾನು ಶಂಕರ್ ಸ್ವಾಮಿಗೆ ಒಂದೇ ಹೇಳೋದು, ಈಗ 4 ಜನ ಬೈತಾ ಇದ್ದಾರೆ ಅಂದ್ರೆ ಒಬ್ಬನೇ ಬಂದು ಹೊಗಳ್ಳಿ ಸಾಕು. ಅವ್ನ್ 4 ಜನ ಬೈದವ್ರು ಮಣ್ಣಿಗೋದ್ರು, ಆ ಒಬ್ನು ಬಂದು ನಮ್ಗೆ ಅಣ್ಣ ನಿನ್ನಿಂದ ನನ್ಗೆ ಹೆಲ್ಪ್ ಆಯ್ತು ಅಂತಂದ್ರಲ್ಲ, ತುಂಬಾ ಅಂದ್ರೆ ತುಂಬಾ ಅದು ಪುಣ್ಯ, ಅದು ಅದು ದುಡ್ಡು ಕೊಟ್ರೇನೆ ಪುಣ್ಯ ಅಲ್ಲ. ಸೊ 4 ಕಿಲೋಮೀಟರ್ಗೆಲ್ಲ ಹೋದೆ ಅಂತಂದ್ರೆ ಈ ರ್ಯಾಪಿಡೋ ಏನಂತೀರ ಸ್ವಾಮಿ? 4 ಕಿಲೋಮೀಟರ್ ಹೋಗ್ಲಾ?
ಪಿಕಪ್ಪ?
ಅಲ್ಲ, ಡ್ರಾಪ್ 4 ಕಿಲೋಮೀಟರ್.
ಹಾ, ಮೊದ್ಲು ಹೋಗ್ತಾ ಇದ್ರಿ, ನಾನು ಸವಾಸ ಸೇರೋದ್ರಿಂದ ಹೋಗ್ತಾ ಇಲ್ಲ. ಮೊದ್ಲು ಹೋಗ್ತಾ ಇದ್ರಿ.
ನಿಜ ಹೇಳ್ಬೇಕು ಅಂತಂದ್ರೆ ಫಸ್ಟು 100 ರುಪೀಸ್ವರೆಗೂ ನಾನು ಹೋಗ್ತಾ ಇದ್ದೆ. ಯಾವಾಗ ಈ ಸ್ವಾಮಿಗಳ ಜೊತೆ ಸೇರಿದ್ದೀನಿ, 150 ಕೆಳಗಡೆ ಕ್ಲಿಕ್ ಮಾಡ್ಬೇಕು ಅಂದ್ರೆ ಕೈ ಗದಗಡ ಅನ್ನತ್ ನನ್ಗೆ. 150 ಮೇಲೆ ಎಷ್ಟು ಕಿಲೋಮೀಟರ್ ಆದ್ರೂ ಇಲ್ಲಿ ಒಂದು ಹೋಪ್ ಬಂದೈತೆ. ಅಂಡ್ ರೆಕಗ್ನೈಸ್ ಆಗ್ತಾ ಇದೀನಿ ನಿಜ. ನಾನು ಯಾವುದೇ ಚಾರ್ಜಿಂಗ್ ಸ್ಲಾಟ್ಗೆ ಹೋದೆ ಅಂದ್ರೂ ಕೂಡ ಒಂದು ರೆಕಗ್ನೈಸ್ ಆಗ್ತೀನಿ. Namma Anveshane channel ಕಾಣ್ತಿರಲ್ವ ನೀವಲ್ಲ, ಒಂದೆರಡು ಕಡೆ ಬಿಟ್ಕೊಟ್ಟಿದ್ದಾರೆ. ಶಂಕರ್ ಸ್ವಾಮಿಗೆ ಹೇಳಿದ ಎರಡು ಕಡೆ ಬಿಟ್ಕೊಟ್ಟಿದ್ದಾರೆ. ಪಾಪ ಚಾರ್ಜಿಂಗ್ ಬಿಸಿ ಇದ್ರು ಕೂಡ ನಮಗೆ ಬಿಟ್ಕೊಟ್ಟಿದ್ದಾರೆ. ನಿಜ ಸ್ವಾಮಿ ಬಿಟ್ಕೊಟ್ಟವ್ರೆ.
ಹೌದಾ? ನನಗೂ ಅಷ್ಟೇ, ಕೆಲವು ಕಡೆ ಹೋದಾಗ ಬಿಟ್ಕೊಡ್ತಾರೆ, ಆಮೇಲೆ ಟಿಫನ್ ತಿನ್ನಿ ಅಂತಾರೆ. ಕೆಲವು ಟೈಮ್ ಟೀ ಕುಡಿತಾ ಇರ್ತೀವಿ, ಬಂದ್ಬಿಡ್ತಾರೆ, ನಮ್ಗೆ ಗೊತ್ತಿಲ್ದ್ರೆ ಬಿಲ್ ಕೊಟ್ಬಿಡ್ತಾರೆ. ಅದು ಆ ಪ್ರೀತಿಗೆ ಚಿರಋಣಿ.
ಒಂದಿಷ್ಟು ಜನ ಬಿಲ್ ಕೊಡದೆ ಹೋಗಿರ್ತಾರೆ.
ಒಂದಿಷ್ಟು ಜನ ನಮ್ಮವ್ರು ಇದ್ದಾರೆ, ಟೀ ಎಲ್ಲ ಕೊಡಿಸ್ಬಿಟ್ಟು ಬಿಲ್ ಕೊಡ್ದಿರೋ ಹೋಗಿರೋರು ಇದ್ದಾರೆ ನಮ್ಮವರು.
ಅದನ್ನ
ಎಲ್ಲರಿಗೂ ಸ್ವಾಮಿ ಶರಣಮ್ಮು. ಎಲ್ಲ ಒಳ್ಳೇದಾಗ್ಲಿ. ಒಂದ್ ಹೇಳೋದೇನಪ್ಪ ಅಂದ್ರೆ, ದಯವಿಟ್ಟು ನಾವ್ ಎಷ್ಟೇ ವಿಡಿಯೋ ಮಾಡಿದ್ರು ಎಲ್ಲ ಒಂದ್ ಮಾತು ಎಷ್ಟೇ ಏನೇ ಆದ್ರು ಒಂದ್ ಮಾತು, ದಯವಿಟ್ಟು ಯಾರೇ ಆಗ್ಲಿ, ಹೊಸ್ದಾಗ್ ಬೆಂಗಳೂರಿಗೆ ಬರೋರು, ಊರಿಂದ ತುಂಬಾ ಜನ ಬೆಂಗಳೂರಿಗೆ ಬರೋರು, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ಆದಷ್ಟು ಸೇಫ್ಟಿಯಾಗಿ ಕೆಲಸ ಮಾಡಿ.
ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ಬೇಕು, ಯಾಕಂದ್ರೆ 4 ನಿಮಿಷ ಇಲ್ಲೇ ಆಗ್ಬಿಟ್ಟೆ.
ಈಗ ಒಬ್ಬ ವ್ಯಕ್ತಿ ಬಂದು ನಿಮ್ಮಿಂದ ಒಳ್ಳೇದಾಯ್ತು ಅಂದಾಗ ನನಗೂ ಎಷ್ಟು ಖುಷಿ ಆಗುತ್ತೋ, ಒಬ್ಬ ವ್ಯಕ್ತಿ ಬಂದು ನಿಮ್ ವಿಡಿಯೋ ನೋಡಿ ಬಂದು ನನಗೆ ಏನೋ ಒಂದು ಪ್ರಾಬ್ಲಮ್ ಆಯ್ತು ಅಂದಾಗ್ಲೂ ನನಗೆ ಅಷ್ಟೇ ಬೇಜಾರಾಗುತ್ತೆ. ದಯವಿಟ್ಟು ಹುಷಾರಾಗಿರಿ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ, ಇನ್ನೊಂದೇನಪ್ಪ ಅಂದ್ರೆ, ತುಂಬಾ ಜನ ನಾವು 1,500, 2,000, 3,000 Earnings ನೋಡ್ಬಿಟ್ಟು ಊರ್ ಬಿಟ್ಟು ಬರ್ತೀನಿ ಅಂತಾರೆ. ಸೊ ಅದ್ರಲ್ಲಿ ತಪ್ಪಿಲ್ಲ, ಬಟ್ ಆದ್ರೆ ದಯವಿಟ್ಟು ಒಂದು ಅಬ್ಸರ್ವ್ ಮಾಡಿ, ಅದ್ರಿಂದ ನಾವ್ ಎಷ್ಟು ಕಷ್ಟಪಡ್ತೀವಿ ಅಂತ ಅದನ್ನು ನೋಡ್ಬಿಟ್ಟು ಬನ್ನಿ. ಏನಕ್ಕೆ ಅಂದ್ರೆ ತುಂಬಾ ಜನ ಇಲ್ಲಿಗೆ ಬಂದ ಮೇಲೆ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ನಿಮ್ಗೆ ಕೈಲಿ ಆಗಲ್ಲ ಅಂದ್ಬಿಟ್ಟು ತುಂಬಾ ಇದ್ ಮಾಡ್ಕೊಂತೀರಾ. ಸೊ ದಯವಿಟ್ಟು ಬರೋಕ್ಕೂ ಮುಂಚೆನೆ ಯೋಚನೆ ಮಾಡಿ. ತುಂಬಾ ಕಷ್ಟ ಇರ್ತದೆ, 99% ಕಷ್ಟ ಇರ್ತದೆ, 1% ದುಡ್ಡು ಇರ್ತದೆ ಇಲ್ಲಿ. ಬಟ್ ಕಷ್ಟಪಟ್ರೆ ದುಡ್ಡಾಗೋದು. ಸೊ ಅದನ್ನ ಮನ್ಸಲ್ಲಿ ಇಟ್ಕೊಳ್ಳಿ. ಸೋಮೇಶ್ ಶರಣಮಯ್ಯಪ್ಪ. ಸೊ ಈಗ ಒಂದು ಆರ್ಡರ್ ಬಿದ್ದಿದೆ. ಪಿಕಪ್ ಲೊಕೇಶನ್ ನೋಡಿದ್ರೆ ನೀವು ಬೆಚ್ಚಗಾಗ್ತೀರಾ. ಏನಕ್ಕಂದ್ರೆ ನಾನಿರೋದು SG ಪಾಳ್ಯ. ಅವ್ರು ಪಿಕಪ್ ಕರೆದಿರೋದು 4 ಕಿಲೋಮೀಟ್ರ್ 2 ಪಾಯಿಂಟು.
ಫೋರಮ್
ಅಂದರೆ ಹತ್ತತ್ರ ಇಲ್ಲೇ ನನಗೆ 40 ರೂಪಾಯಿ ಕಿಲೋಮೀಟ್ರ್ ಅಂದರೆ.
ಕಿಲೋಮೀಟರ್ ಲೆಕ್ಕ ಆದ್ರೆ ಇದು 4 ಕಿಲೋಮೀಟ್ರು ಕೊಡಲ್ಲ.
ಇದು ಪಿಕಪ್ಗೆ ದುಡ್ಡು ಕೊಡಲ್ಲ.
ಆ್ಯಂಡ್ ಡ್ರಾಪ್ ಬಂದ್ಬಿಟ್ಟು 13 ಕಿಲೋಮೀಟ್ರು.
ಎಷ್ಟಾಯ್ತು ಸ್ವಾಮಿ?
13 ಪ್ಲಸ್ 4 18, 17 ಕಿಲೋಮೀಟ್ರ್, 18 ಕಿಲೋಮೀಟ್ರ್.
18 ಕಿಲೋಮೀಟ್ರ್ ಅನ್ಕೊಳ್ಳೋಣ, 180 ರೂಪಾಯಿ. ಅವ್ರು ಸ್ವಾಮಿ ಕೊಟ್ಟರು 240. ಇಲ್ಲೇ ನನಗೆ 40 40.
ಕಮಿಷನ್ ಆಯ್ತಲ್ಲ 40 ರೂಪಾಯಿ ಆಯ್ತು, 180 ಕರೆಕ್ಟಾಗಿ ಕೊಟ್ಟವನೆ. ಕರೆಕ್ಟಾಗಿ ಪಾಪ ಸ್ವಾಮಿ.
ಸ್ವಾಮಿ, ಇಲ್ಲಿ ಡ್ರಾಪ್ ಹತ್ರ ಇದ್ದೀನಿ ಸ್ವಾಮಿ, ಇಲ್ಲಿ ಡ್ರಾಪ್ ಹತ್ರ ಇದ್ದೀನಿ. ಪೋಟರು ಇದ್ಯಾವುದೋ ಮಂಗಲಯ ಅಂತ ಏನೋ ಇದೆಯಲ್ಲ ಇದು. ಹಾಂ ಹೌದು, ಅದಕ್ಕೆ ತಾನೇ ಮಾಡೋದು. ಅದು ಹಿಂಗೆ ಬಂದೈತೆ. ಒಂದು ನಿಮಿಷ ಇರು, ಒಂದು ನಿಮಿಷ. ಓಕೆ ಓಕೆ, ಹಂಗೆ ಇದೆ, ಮಾಡ್ತೀನಿ ಸ್ವಾಮಿ. ಫಸ್ಟ್ ನೀವು. ಹಾಂ, ಹ್ಞೂ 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 ಓಕೆ. ಹ್ಞೂ 265. ಏನು ತಗೋಬೇಕಂತ?
ಸ್ವಾಮಿ ಭಗವಾನ್ ಶರಣಂ, ಭಗವತಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಭಗವಾನ್ ಶರಣಂ, ಭಗವತಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿ ಭಗವಾನ್ ಶರಣಂ, ಭಗವತಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಭಗವಾನ್ ಶರಣಂ, ಭಗವತಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಶರಣಂ ಶರಣಂ ಅಯ್ಯಪ್ಪ.